ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಸುಧಾಕರ್ ಅವರ ಅಭಿನಂದನೆ. ಹಳ್ಳಿಯ ರೈತರ ಮಗ ತೆರ್ನಹಳ್ಳಿ ಗ್ರಾಮದ ಟಿಎಸ್ ನಂದನ್ ಸಿಇಟಿ ಫಲಿತಾಂಶದ ಪಶುವೈದ್ಯಕೀಯ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದ ಚಿಂತಾಮಣಿ ಪಟ್ಟಣದ ಉನ್ನತ ಶಿಕ್ಷಣಕ್ಕೆ ಹೆಸರು ಪಡೆದ ಸಂಸ್ಥೆ ಆರ್ಕೆ ವಿಷನ್ ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳ ಕುಟುಂಬ ಸಮಾಜದಲ್ಲಿ ಸೈ ಎನಿಸಿಕೊಳ್ಳುವ ಸಂಸ್ಥೆ ಈ ದಿನ ಸಾಕ್ಷಿಯಾಗಿದೆ. ಗೌರವಾನ್ವಿತರು ಟಿಎಸ್ ನಂದನ್ ರವರ ತಂದೆ ಬಿಎನ್ ಶಿವಕುಮಾರ್ ಜನಸಾಮಾನ್ಯರಲ್ಲಿ ಹೆಸರು ಪಡೆದ ಸಮಾಜ ಸೇವಕರು ಹಾಗೂ ತಾಯಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೀಣಾ ಮೇಡಂ ರವರು ಸೇವೆ ಜನರ ಪರ ಚಿಂತನೆಯ ಅಭಿವೃದ್ಧಿ ಅಧ್ಯಕ್ಷರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಟಿಎಸ್ ನಂದನ್ ರವರು ಮಾತನಾಡಿ, ವಿದ್ಯಾಭ್ಯಾಸದ ಬಗ್ಗೆ ಯಾವ ರೀತಿ ಸಮಯ ಹೆಚ್ಚಿನ ಉನ್ನತ ಶಿಕ್ಷಣದ ಬಗ್ಗೆ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಸಮಯ ಸರಿಯಾಗಿ ವಿದ್ಯಾಭ್ಯಾಸದ ಬಗ್ಗೆ ಸಲಹೆ ಸೂಚನೆ ತಿಳಿಸಿದರು. ನನ್ನ ಜೀವನದ ಮೊದಲ ಆದ್ಯತೆ ವಿದ್ಯಾಭ್ಯಾಸದ ಕಡೆ. ಚಿಂತಾಮಣಿಯ ಶಾಲೆಯ ಸಂಸ್ಥೆಯ ಎಲ್ಲ ಶಿಕ್ಷಕರ ಸಿಬ್ಬಂದಿ ವರ್ಗದ ಸಹಕಾರ ನೀಡುತ್ತಿದ್ದರು. ಮುಂದಿನ ದಿನಗಳಲ್ಲಿ ನನ್ನ ವಿದ್ಯಾಭ್ಯಾಸದಲ್ಲಿ ನೀಟ್ ಎಕ್ಸಾಮ್ ಫಲಿತಾಂಶದ ಬಗ್ಗೆ ನೋಡಿ ತಿಳಿಸುತ್ತೇನೆ. ಈ ಸಂದರ್ಭದಲ್ಲಿ ತಂದೆ ಬಿಎನ್ ಶಿವಕುಮಾರ್ ಸಮಾಜ ಸೇವಕರು ಮಾತನಾಡಿ, ಈ ದಿನ ನನ್ನ ಮಗ ಟಿಎಸ್ ನಂದನ್ ಚಿಂತಾಮಣಿಯ ಆರ್ಕೆ ವಿಷನ್ ಸಂಸ್ಥೆ ವಿದ್ಯಾಭ್ಯಾಸದಲ್ಲಿ ಈ ದಿನ ರಾಜ್ಯದಲ್ಲಿ
ಚಿಂತಾಮಣಿ, ನಾನು ನಂದನ್ ಅಂತ ಚಿಂತಾಮಣಿ RK ಕಾಲೇಜಿನಲ್ಲಿ ಓದ್ತಿದ್ದೆ. ಕ್ಲಾಸ್ ಟೈಮಲ್ಲಿ ಮತ್ತೆ ಫ್ರೆಂಡ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಓದ್ಕೊತಾ ಇದ್ದೆ. ಟೈಮ್ ವೇಸ್ಟ್ ಮಾಡಕ್ ಹೋಗ್ತಿರ್ಲಿಲ್ಲ. ಅದರಿಂದ ಒಳ್ಳೆ ರ್ಯಾಂಕ್ ಬರೋಕ್ಕೆ ಕಾರಣ ಆಯ್ತು. ವೆಟರ್ನರಿ ಪ್ರಾಕ್ಟಿಕಲ್ ಅಲ್ಲಿ ನಂಗೆ ಎರಡನೇ ರ್ಯಾಂಕ್ ಬಂತು.
ಸ್ಟೇಟ್ ಅಲ್ಲಿ ಎರಡನೇ ರ್ಯಾಂಕ್. ತಮ್ಮ ಹೆಸರು?
ನಂದನ್ ಅಂತ.
ತಮ್ಮ ಊರು?
ತೆರ್ನಹಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು.
ನಿನ್ನ ಒಂದು ಎರಡನೇ ರ್ಯಾಂಕು ವೆಟರ್ನರಿ ಬಂದಿದೆಯಲ್ಲ ಸ್ಟೇಟಲ್ಲೇ, ನಿನ್ನ ಒಂದು ವಿದ್ಯಾಭ್ಯಾಸ ಒಂದು ಯಾವ ರೀತಿ ಪ್ರೇರಣೆ, ನಿಮ್ಮ ತಂದೆ ತಾಯಿ ಮತ್ತು ಪ್ರೋತ್ಸಾಹ, ಹಳ್ಳಿ ಗ್ರಾಮದಲ್ಲಿ ರೈತ ಕುಟುಂಬದ ಹುಡುಗ ಹುಟ್ಟಿ ಬೆಳೆದು ಈ ಒಂದು ಇಡೀ ಸಮಾಜದಲ್ಲಿ ಈ ರ್ಯಾಂಕ್ ಬರೋದಕ್ಕೆ ಯಾವ ರೀತಿ ಪ್ರಯತ್ನ ಪಟ್ಟ?
ತುಂಬಾ ಕಷ್ಟ ಪಡ್ಬೇಕಾಗತ್ತೆ, ರ್ಯಾಂಕ್ ಬರ್ಬೇಕಲ್ಲ. ಅದರಿಂದ ಒಳ್ಳೆ ಇದ್ರಲ್ಲಿದ್ರೆ ಒಂದು ಹೆಲ್ಪ್ ಮಾಡೋಣ ಅಂತ ಒಂದು ಸಹಾಯ ಅಷ್ಟೇ. ನಾವು ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಇದು ಕಾರಣಕ್ಕೋಸ್ಕರ ಚೆನ್ನಾಗಿ ಓದಿದೆ. ಬೇರೆ ಕಡೆ ಏನು ಗಮನ ಕೊಡದೆ ಓದೋದ್ರ ಕಡೆ ಗಮನ ಕೊಟ್ಟಿದ್ದೆ.
ನಿನ್ನ ಒಂದು ಉನ್ನತ ವಿದ್ಯಾಭ್ಯಾಸ ಚಿಂತಾಮಣಿ ಕಾಲೇಜು ಈ ದಿನ ಸ್ಟೇಟ್ ರ್ಯಾಂಕ್ ಬರ್ಬೇಕಂದ್ರೆ ಆ ಉನ್ನತ ಶಿಕ್ಷಣ CET rank ಅಲ್ಲಿ ಯಾವ ರೀತಿ ಶಿಕ್ಷಣಕ್ಕೆ ಒಂದು ಸಾಥ್ ನೀಡುತ್ತೆ?
ಅವ್ರು ಎಲ್ಲರೂ ಯಾವ ರೀತಿ ನಿಮ್ ಡೌಟ್ ಏನಾದ್ರು ಇದೆ ಎಲ್ಲ ಹೇಳ್ಕೊಡ್ತಾರೆ. ಎಲ್ಲ ಒಳ್ಳೆ ಲೆಕ್ಚರರ್ ಇರೋದ್ರಿಂದ ಕಾರಣ ಆಯ್ತು. ಅವ್ರು ಕೂಡ ಸಪೋರ್ಟ್ ಮಾಡ್ತಿದ್ರು. ಅದರಿಂದ ಈ ರೀತಿ ರ್ಯಾಂಕ್ ಬರಕ್ ಕಾರಣ ಆಯ್ತು.
ಈ ದಿನ ಸ್ಟೇಟಲ್ಲಿ ಎರಡನೇ ರ್ಯಾಂಕ್ ಬಂದು ಮುಂದಿನ ದಿನಗಳ ಉನ್ನತ ಶಿಕ್ಷಣಕ್ಕೆ ನಿನ್ನ ಒಂದು ಸಹಕಾರ ಯಾವ ರೀತಿ ಸಮಾಜದಲ್ಲಿ ತೋರಿಸ್ತಿ?
ನೀಟ್ ಎಕ್ಸಾಮ್ ಬರ್ದಿದ್ದೀನಿ. ಅದು ಫಲಿತಾಂಶ ನೋಡ್ಕೊಂಡು ನಾನು ಮುಂದೆ ಏನು ಯೋಚನೆ ಮಾಡ್ಬೇಕಂತ ಕಾಯ್ತಿದ್ದೀನಿ.
Thank you.
CET ಪಶುವೈದ್ಯಕೀಯ ಎರಡನೇ ರ್ಯಾಂಕ್ ಬಂದಿರುವುದು ಸಂಸ್ಥೆಯ ಎಲ್ಲ ಶಿಕ್ಷಣದ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇವೆ.
ಕರ್ನಳ್ಳಿ ಗ್ರಾಮ, BN Shivakumar ಅಂತ. ನನ್ನ ಮಗ ನಂದನ್ ಚಿಂತಾಮಣಿ RK ಕಾಲೇಜಲ್ಲಿ ವ್ಯಾಸಂಗ ಮಾಡಿ CET veterinary ranking ಪಾರ್ಟಿಕಲಲ್ಲಿ ಎರಡನೇ ಸ್ಥಾನ ಬಂದಿದೆ. ಅದಕ್ಕೆ ನಾವು ಎಲ್ಲ ಶಿಕ್ಷಕ ವೃಂದದವ್ರಿಗೂ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ
Techno School, Uttarahalli, Kanakapura Road. Okay, number 3. Number 3, Dinesh Gomti Shankar Arunachalam, CBSE in Karnataka, 98.67. 98.67. Chaitanya Techno School, opposite SGR Dental College, Munena Kolala, Marathahalli, Bangalore. State Board. Excellent PU College, Kallabettu, Moodbidri. Kallabettu, Moodbidri. Next, number 5, Divyansh Agarwal, 98.56, CBSE Karnataka, Narayana E Techno School, Nallurahalli, Whitefield. Nallurahalli, Whitefield. Then number 6, Tarun A Surana, merit marks 98.56. 98.56 ಇದು ಈಕ್ವಲ್ ಇದೆ same. Karkala Jnanasudha PU College, Kukkundoor, Karkala ಅಂಥೇಳಿ, Karkala. That is number 6. Number 7, Kar College, Sahakar Nagar, F Block, Bengaluru. Number 8, Rishabh Pandey, 98.39, CBSE Karnataka, Geetanjali Olympiad School, Geetanjali Olympiad School, Panathur Village, behind Cessna Tech Park.